ಅತ್ತಿರಿ, ಅತ್ತಿರಿ.
ಯಾನ?
ರೊಟ್ಟಿ ಮಾಡ್ಲಿಲ್ಲ, ಅನ್ನ ಮಾಡಿಲ್ರಿ?
ರೊಟ್ಟಿ ಮಾಡ, ರೊಟ್ಟಿ ಮಾಡ.
ಏನನ್ನತ್ತೀರಿ, ಕೇಳಿಸ್ವತ್ರಿ?
ರೊಟ್ಟಿ ಮಾಡ, ರೊಟ್ಟಿ ಮಾಡ.
ಅಯ್ಯೋ, ನೀವ್ ಏನನ್ನತ್ತೀರಿ ಕೇಳ್ಸಾತಿಲ್ರಿ ಅತ್ತಿ. ಹಾ, ಆಯ್ತ್ ತಗೋರಿ, ಅನ್ನನ ಮಾಡ್ತೀನಂತ.
ರೀ, ನಂಗೆ ಐಫೋನ್ 16 ಪ್ರೋ ಕೊಡಿಸ್ರಿ.
ಅಷ್ಟು ರೊಕ್ಕ ಇಲ್ಲ ನನ್ನ ಕಡೆ.
ಹಂಗಂದ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಕೊಡಿಸ್ರಿ.
ಅಷ್ಟೂ ರೊಕ್ಕ ಇಲ್ಲ ನನ್ನ ಕಡೆ.
ಎಷ್ಟು ರೊಕ್ಕ ಐತೆ ಅಷ್ಟ್ರದರ ಕೊಡಿಸ್ರಿ, ಒಟ್ಟು ಮೊಬೈಲ್ ಕೊಡಿಸ್ರಿ ನಂಗೆ.
ತಗೋ. ತಗೋರ. ಬಂಗಾರದ ರೇಟ್ ಮತ್ತೆ ಏರಿತ್ ನೋಡು.
ಎಷ್ಟು ಕಂಜೂಸ್ ಆಗಿರೀಪ. ಮೊದ್ಲು ಯಾವಾಗಾರ ಬಂಗಾರ ಬಂಗಾರ ಅಂತ ಕರಿತಿದ್ರು, ರೇಟ್ ಹೆಚ್ಚಾಗೈತಂತ ಅದನ್ನೂ ಬಿಟ್ಟಿರಲ್ಲ ಈಗ.
ಒಂದಿಷ್ಟು ಮಂದಿ ಆಸ್ತಿ ಸಂಬಂಧ ಜಗಳ ಮಾಡ್ತಾರ, ಇನ್ ಕೆಲವೊಂದಿಷ್ಟು ಮಂದಿ ರೊಕ್ಕದ ಸಂಬಂಧ ಜಗಳ ಮಾಡ್ತಾರ. ಗಂಡ ಹೆಂಡತಿ ಇಬ್ರ ಏನು ಕಾರಣ ಇರ್ಲಾರ್ದ ಜಗಳ ಮಾಡ್ತಾರ.
ನೋಡ, 2 ಮೈನಸ್ 2 ಎಷ್ಟ? ನಿನ್ನ ಕೇಳಕತ್ತೀನಿ, 2 ಮೈನಸ್ 2 ಎಷ್ಟ? ಓಕೆ, ನಾನು ನಿಂಗೆ ಫುಲ್ ಈಸಿ ಮೆಥಡ್ ಕೊಡ್ತೇನೆ ನೋಡ. ನಿನಗ್ ನಾ ಎರಡು ಚಪಾತಿ ತಿನ್ನಾಕ ಕೊಟ್ಟೇನ, ನೀ ಎರಡು ಚಪಾತಿ ತಿಂದ್ರ ಏನ್ ಉಳಿತು?
ಅಕ್ಕ, ಪಲ್ಯ ಉಳಿತು.
ನಿಮಗ್ ಗೊತ್ತದನ್ರಿ ಕ್ಯೂಟ್ ಇದ್ದವ್ರ ಯಾಕಟ್ ಬಿಜಿ ಇರ್ತಾರ ಅಂತ ಹೇಳಿ? ಯಾಕೆ ಹೇಳಿ ನೋಡೋಣ. ನಾ ಬಿಜಿ ಇದ್ದೀನಿ, ಆಮೇಲೆ ಹೇಳ್ತೀನಿ. ಇಲ್ಲೋಲೆ ನೀನ್ ನಮಗೆ ಬರ್ತೀಯಲ್ಲ, ನಾ ಹೇಳ್ದಂಗ ಮಾಡಂತೀವ ನಿನಗ. ಯಾವಾಗ ನನ್ನ ಹಾಟ್ಯ ಹೋಗು, ಇಡು ಫೋನ್, ನೀ ಮೊದಲು ಇಡು. ಆಗದ ನನ್ನ ಹಾಟ್ಯ. ಮನಿ ಕಡೆ ಬಾ, ಮಾತಾಡೋನು ಬಾರೋ. ಇಲ್ಲೆಲ್ಲ ಆಯುರ್ವೇದಿಕದಾಗ ಹೋಯ್ತೀನಿ ಬಾ. ಹ್ಞೂ ಬಾ. ಏನಿಲ್ರಿ ಫ್ರೆಂಡ್ಸ, ಏನಾಗ್ಯದಂದ್ರ ಇದು ಕತಿ. ಮೊನ್ನೆ ಫೆಬ್ರವರಿ 14ಕ್ಕ ನಮ್ ತಮ್ಮ ಬಂದಿದ್ದ. ನನಗೇನ್ ಹೇಳ್ದ, ಮೂಲಿ ಮನಿ ಹುಡುಗಿ ನನಗ್ ಬಾಳ ಇಷ್ಟಪಡ್ಲಾತ ಅನಸ್ಲಾತದಕ್ಕ ಅಂತ ಅಂದ. ಅದಕ್ಕ ನಾನು ಒಂದರ ಹುಡುಗಿಯರ್ನು ಸಿಗಲ್ಲಾಗ ಬಿಡು, ಒಂದ್ ಪ್ರಪೋಸ್ ಹಾಕಿ ಏನ್ ಹಾಕಿರ್ ಲಗ್ನ ಗಿಗ್ನ ಮಾಡಿ ಬಿಟ್ರ ಆಯ್ತವ, ಸುಧಾರಿಸ್ತಾವ. ಇನ್ನೊಂದ ಏನ ಗಂಟೆ ಹೊಡಿತಾನ ಅತ್ ಹೇಳ್ಕೇಸಿಂದ್ರ ನಾ ಹಿಂಗ ವಿಚಾರ ಮಾಡ್ದೆ ರೀ. ಇದ್ರ ಶಟಿಲಿ ಹೋಗ ನೀನ ಒಂದೊಂದೇವ ಎಕ್ಸ್ರಿ ಮಾರ ಒಂದೊಂದು ಹೇಳಾರ ಕೊಡ್ತಾನ ಇಲ್ಲಿ ನೋಡ್ರಿ. ಇರ್ಲಿ ಚಲೋದ ಆಲಿ ಅಂತ ಹೇಳಿ ನಾ ಈ ರೀತಿದಿಂದ ಹೋಗ್ಯಪ್ಪ. ಅವನೇ ಅಂದ್ರ ನನಗ, ಹಿಂಗಕ್ಕ ಒಂದ್ ಹುಡುಗಿ ಇಷ್ಟ ಆಗ್ಯಾಳ, ಅದಕ್ಕಕ್ಕ ಪ್ರಪೋಸ್ ಮಾಡ್ಬೇಕಲ್ಲಕತ್ತೀನಿ, ಏನ್ ಮಾಡ್ಲಿ ಅಂತ ಕೇಳದ್ರಿ. ಅದಕ್ ನಾ ಅಂದ, ಏನ್ ಆಗಿದ್ದ ಆಗಲ್ಲಕ್ಕಲೆ ಹೋಗಿ ಪ್ರಪೋಸ್ ಮಾಡು ಅಂತ ನಾ ಅಂದೆ ರೀ. ಏನ್ ಮಾಡ್ತಾಳ ಮಾಡಿ ಮಾಡಿ ಇಷ್ಟ ಆಗ್ಲಿಲ್ಲ ಅಂದ್ರ ವಲ್ ಅಂದಾಳು, ಮತ್ತೇನತ್ತಾಳ, ನೀ ಮಾಡಂಗ್ ಪ್ರಪೋಸ್ ಮಾಡು ಅಂತ ನಾ ಅಂದೆ ರೀ. ಅವನು ಧೈರ್ಯ ಗಟ್ಟಿ ಮಾಡಿ ಪ್ರಪೋಸ್ ಮಾಡ್ಯಾನ್ರಿ ಆಕಿಗೆ. ಈಗ ಎಲ್ಲಿಗೆ ಬಂದು ಕೂತದಂದ್ರಿ ವಿಷಯ, ಪೊಲೀಸ್ ಸ್ಟೇಷನ್ ತನ ಹೋಗ್ಯದ್ರಿ.
ಅವನಿಗೆ ಪೈಲಾ ದಿನಾನೇ ರಿಮಾಂಡ್ ಮ್ಯಾಗ ತಗೊಂಡಾರ್ರಿ. ಹಿಂಗ್ ಹೊಡೆದಾರ್ರಿ ಅವನಿಗೆ, ಕೂತ್ರ ಹೇಳಕ್ ಬರವಲ್ದು, ಎದ್ರ ಕುಂದ್ರಕ್ ಬರಲಾಗ್ಯದ್ರಿ. ಎಲ್ಲಿ ಹೊಡೆದಾರ ಅಲ್ಲಿ ಇಟ್ಟು ಉಬ್ಬೆ ನೋಡ್ರಿ. ನಿಂದ್ರಿ, ಬಂದೇ ಬಿಟ್ ನೋಡ್ರಿ. ಬಾರ ನನ್ನ ಹಾಟೆ ಬಾಯ್ಲಿ. ಇಲ್ಲ, ನಾವ್ ಸುಮ್ ಏನೋ ಹೇಳಿರ್ತೇವ್, ಹೇಳಿದ್ ಕೇಳೇ ಬಿಡೋದು. ನನ್ನ ಹಾಟೆಗಳ ಆಡ್ಕೊಡ ನೀರ್ ತಗೊಂಬ ಅಂದ್ರ ಕೇಳಂಗಿಲ್ಲ. ಇಂಥದ್ರೊಳಗೆ ಕೇಳಿ ನೀವು ಹೊಡ್ಸ್ಕೊಂಡ್ರ ನಾವೇನ್ ಮಾಡೋಣ ನೋಡ್ರಲ್ಲ ಕಡೆ ಕರಣಿ.